Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನಮಸ್ಕಾರ ವೀಕ್ಷಕರೇ, Prati Dhwani Kannada Digital Media ಗೆ ಸ್ವಾಗತ. ಲಕ್ಷ್ಮೇಶ್ವರ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿರುವ ಸಾರ್ವಜನಿಕ ಶೌಚಾಲಯದ ಸುತ್ತಲೂ ಗಲೀಜೇ ಗಲೀಜು. ಎತ್ತ ನೋಡಿದರೂ ಬರೀ ತ್ಯಾಜ್ಯದ ದುರ್ವಾಸನೆಯಿಂದ ಕೂಡಿದ ಆಗರವಾಗಿದೆ. ಇದರಿಂದಾಗಿ ರೋಗಗಳು ಉತ್ಪತ್ತಿಯಾಗುವ ಸಂಭವ ಹೆಚ್ಚಾಗಿದ್ದು, ಈ ಲಕ್ಷ್ಮೇಶ್ವರ ಬಸ್ ನಿಲ್ದಾಣಕ್ಕೆ ಸುಮಾರು 100ಕ್ಕೂ ಹೆಚ್ಚು ಹಳ್ಳಿಗಳಿಂದ ಬರುವ ಪ್ರಯಾಣಿಕರಿಗೆ ಮಲಮೂತ್ರ ವಿಸರ್ಜನೆಗೆ ಹೋಗುವುದು ತುಂಬಾ ಕಷ್ಟಕರವಾಗಿದ್ದು, ಜೊತೆಗೆ ರೋಗ ರುಜಿನಗಳು ಹರಡುವ ಸಾಧ್ಯತೆಯಿಂದ ದಿನನಿತ್ಯ ಸಾವಿರಾರು ಪ್ರಯಾಣಿಕರು ಮೂಗು ಮುಚ್ಚಿಕೊಂಡು ತಿರುಗಾಡುವ ಪರಿಸ್ಥಿತಿ ಉಂಟಾಗಿದೆ. ಜೊತೆಗೆ ಮಹಿಳೆಯರಿಗೆ ಮೂತ್ರ ವಿಸರ್ಜನೆಗೆ ಹೋಗಲು ಮುಕ್ತ ಅವಕಾಶಗಳಿಲ್ಲದೆ ಪರದಾಡುವ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಹೌದು, ಪ್ರಯಾಣಿಕರು ಶೌಚಾಲಯವನ್ನು ಉಪಯೋಗಿಸಲು ಶೌಚಾಲಯ ನಿರ್ವಹಣೆ ಮಾಡುವವರು ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿ 10 ರೂಪಾಯಿ ಹಣ ವಸೂಲು ಮಾಡುತ್ತಾರೆ. ಆದರೂ ಕೂಡ ಶೌಚಾಲಯದಲ್ಲಿ ಸೂಕ್ತ ವ್ಯವಸ್ಥೆಗಳಿಲ್ಲ, ಸ್ವಚ್ಛತೆಯನ್ನು ಕಾಪಾಡಿಕೊಂಡಿಲ್ಲ ಎಂದು ಪ್ರಯಾಣಿಕರು ತಮ್ಮ ಅಳಲನ್ನ ನಮ್ಮೊಂದಿಗೆ ಹೀಗೆ ಹಂಚಿಕೊಂಡರು.
10 ರೂಪಾಯಿ, 5 ರೂಪಾಯಿ ಐತೆ ಅಲ್ಲಿ, ಇಲ್ಲಿ 10 ರೂಪಾಯಿ ತಗೊಂತಾರೆ. ಇದು ಸ್ಪೆಷಲ್ ಅಂತ ನಾವ್ ಏನಾರ ಬಂದ್ರೆ ಇಲ್ಲಿ ಮೂರ್ಖ ಆಗ್ತೀವಿ. ಶೌಚಾಲಯ ಕ್ಲೀನ್ ಇಲ್ಲ. ಒಳ್ಳೆ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಹೋದ್ರೆ ಅದ್ರ ಪರಿಸ್ಥಿತಿ ನೋಡ್ಕೊಂಡ್ರೆ ಅದ್ ಅಕ್ಕಪಕ್ಕ ಮನಿ ಇದ್ದಿದ್ದು ತೊಂದರೆ ಆಗ್ತೈತೆ. ಅದನ್ನ ಎಚ್ಚೆತ್ತುಕೊಂಡು ಡಿಪೋ ಮ್ಯಾನೇಜರ್ ದಯವಿಟ್ಟು ಹೇಳ್ತೀನಿ, ಕ್ಲೀನ್ ಆಗಿ ಇಟ್ಕೊಳ್ಳಿ.
ಇನ್ನು ಮುಂದಾದರೂ ಸಂಬಂಧಪಟ್ಟ ಇಲಾಖೆಯವರು ಈ ಶೌಚಾಲಯ ಸ್ವಚ್ಛತೆಗೆ ಹಾಗೂ ಬಸ್ ನಿಲ್ದಾಣದಲ್ಲಿರುವ ವಾತಾವರಣವನ್ನು ಶುಚಿಗೊಳಿಸುವಲ್ಲಿ ಮುಂದಾಗುತ್ತಾರೋ ಎಂದು ಕಾದು ನೋಡಬೇಕಾಗಿದೆ. ವೀರಣ್ಣ ಹಡಪದ್ ಜೊತೆ ಶಶಿಧರ್ ಸಿರಸಂಗಿ, Prati Dhwani Kannada Digital Media, Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.